ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪಾ ಅಂದ್ರೆ ಇದೊಂದು ದೊಡ್ಡ ಸುದ್ದಿ ಐತೆ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ದಯವಿಟ್ಟು ಈ ವಿಡಿಯೋ ನೋಡಿ ಹೋಗ್ರಿ, ನಮ್ಮಂಥವ್ರನ್ನ ಬೆಳೆಸ್ರಿ ಅಂತ ಹೇಳ್ತಾ ನಿಮಗೆ ಯೂಟ್ಯೂಬ್ದ ಅಟ್ ಹಣ ಬರ್ತೈತಿ, ಇಟ್ಟು ಹಣ ಬರ್ತೈತಿ ಅಂತ ಯಾವತ್ತು ಚಾನಲ್ ಮಾಡಕ್ ಹೋಗ್ಬೇಡ್ರಿ. ಚಾನಲ್ ಮಾನಿಟೈಸೇಷನ್ ಮಾಡೋದ್ರೊಳಗೆ ನಿಮ್ಮ ಮುಕ್ಕಳಿ ಹರಿದೊಕ್ಕತಿ, ಇದು ಮಾತ್ರ ಗ್ಯಾರಂಟಿ. ಇಷ್ಟು ವಿಡಿಯೋ ಯಾಕೆ ಸ್ಪೀಡ್ ಹೇಳತ್ತ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ಅದನ್ನ ಒಂದು ನಿಮಿಷದಾಗ ಬಗೆಹರಿಸ್ಬಿಡ್ ಅಂತೇಳಿ ಒಟ್ಟ ವಿಡಿಯೋ ಮಾಡೋದತ್ತಾರ ಅವ್ರು ಎಳದಾಡಿ ಎಳದಾಡಿ ಹೇಳ್ತಾರ ಅವ್ರು. ನಮಗೆ ಅಟ್ಟೆಲ್ಲ ಬೇಡ. ಯೂಟ್ಯೂಬ್ದಾಗ ನೀ ಹಣ ಮಾಡ್ಬೇಕಂದ್ರೆ ಭಾಳ ಕೆಟ್ಟ ಡೇಂಜರ್ ಐತಿ, ಒಟ್ಟ ಬಿಡಾಕ್ ಬರೋದಿಲ್ಲ. ವಿಡಿಯೋ ಒಂದದು ತಪ್ಪಿಸ್ ಚಲೋ ವಿಡಿಯೋನ ಓಡೋದಿಲ್ಲ ಗ್ಯಾರಂಟಿ. ನೀ ಬೇರೆ ಟಾಪಿಕ್ ಮಾಡಿ ವಿಡಿಯೋಗಳು ಡಿಲೀಟ್ ಮಾಡ್ರು ಪಕ್ಕ ವಿಡಿಯೋ ಓಡೋದಿಲ್ಲ. ಇದು ಮೋಟಿವೇಶನ್ ಆಗಬೇಕಾ ನೀವು ಯೂಟ್ಯೂಬ್ದಾಗ ಅಂದಾಗ ನಿಮ್ಮ ಮೈಂಡ್ ಓಡಾಕತ್ರ ನೀವು ಓಡ್ತೀರಿ ಯೂಟ್ಯೂಬ್ದಾಗ. ನಿಮ್ಮ ಮೈಂಡ ಓಡ್ಲಿಲ್ಲ ಅಂದ್ರೆ ನೀನು ವಿಡಿಯೋನು ಓಡೋದಿಲ್ಲ. ಇದನ್ನ ಮಾತ್ರ ಗ್ಯಾರಂಟಿ ಬರ್ದಿಟ್ಕೋ. ಈ ಸದ್ಯ ನಾ ಹೇಳಿದ್ದೆ ಅಂದ್ರೆ ನಿನಗೊಂದು ಇಟ ಹತ್ತಿತ್ತಂದ್ರೆ ಮನಸ್ಸಿಗೆ ಸಬ್ಸ್ಕ್ರೈಬ್ ಮಾಡ್ತಿ, ಇಲ್ದ್ರ ಮಾಡೋದೂ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ರಿ. ಇದೇ ರೀತಿ ಮೋಟಿವೇಶನ್ ವಿಡಿಯೋ ನೋಡ್ಕೊಂತೀರ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.